ಸರಗೂರು ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿಯನ್ನು ತಹಸೀಲ್ದಾರ್ ಗ್ರೇಡ್ 2 ಪರಶಿವಮೂರ್ತಿ ಹಾಗೂ ಆರ್ಯ ಈಡಿಗ ಸಮಾಜದ ಮುಖಂಡರು, ಗಣ್ಯರು ಸೇರಿ ನಾರಾಯಣ ಗುರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜಯಂತಿಯನ್ನು ಆಚರಣೆ ಮಾಡಿದರು. ಮುಖ್ಯ ಭಾಷಣಕಾರರಾದ ಸಮಾಜಶಾಸ್ತ್ರ ಉಪನ್ಯಾಸಕರಾದ ಹಾಲಪ್ಪನವರು ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್ ಮಾತನಾಡಿದರು. ಮಾಜಿ ವರ್ತಕರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಪರಶಿವಮೂರ್ತಿ, ಮನೋಹರ್, ರವಿಚಂದ್ರ, ಮುಜೀಬ್, ಶರೀಫ್, ಕುಮಾರ್, ಸುಷ್ಮಿತಾ, ನೂರಾಳಸ್ವಾಮಿ, ಚೈತ್ರಸ್ವಾಮಿ, ಚೆಲುವರಾಜ್, ಈಡಿಗ ಸಮಾಜದ ಅಧ್ಯಕ್ಷ ನಾಗರಾಜು, ಯಜಮಾನರಾದ ವೆಂಕಟೇಶ್, ಕಾರ್ಯಾಧ್ಯಕ್ಷ ತಿಮ್ಮೇಗೌಡ, ಖಜಾಂಚಿ ಕರಿಯಪ್ಪ, ಮಾಜಿ ವರ್ತಕರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಪೋಸ್ಟ್ ಮಾಸ್ಟರ್ ದಾಸೇಗೌಡ, ಕಸಪಾ ಅಧ್ಯಕ್ಷ ಎಂ ಕೆಂಡಗಣ್ಣಸ್ವಾಮಿ, ನಿರೂಪಕ ರಂಗನಾಥ್, ಗುತ್ತಿಗೆದಾರ ಬಸವರಾಜ್, ಕ್ರೈಂ ಬ್ರಾಂಚ್ ಇನ್ಸ್ಪೆಕ್ಟರ್ ಗೋಪಾಲ್, ಸಮಾಜದ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಉಪನ್ಯಾಸಕರು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಕೇರಳದಂತ ರಾಜ್ಯದಲ್ಲಿ ನಾವು ಇವತ್ತಿಗೂ ನೋಡ್ಬೋದು ಅವ್ರನ್ನ. ಎಲ್ಲರೂ ಸರಳ ವಿವಾಹ ಅವಾಗ ತುಂಬಾ ಕಷ್ಟ ಇತ್ತು. ಒಬ್ಬ ಬಡವ ಮದುವೆ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇತ್ತು. ಅಂತ ಸಂದರ್ಭದಲ್ಲಿ ಅವರು ಒಂದು ಫೋಟೋನ ಇಟ್ಟು ಸರಳ ವಿವಾಹ ಮಾಡುವಂತ ಪದ್ಧತಿಯನ್ನು ಜಾರಿಗೆ ತಂದ್ರು. ಅದ್ರಲ್ಲಿ ಎಷ್ಟೋ ಬಡವರ್ಗದವರು ಅಲ್ಲಿ ಆ ಥರ ಅಭ್ಯಾಸಗಳನ್ನು ಮಾಡ್ಕೊಂಡು ಇವತ್ತು ಕೇರಳದಲ್ಲಿ ಸರಳ ವಿವಾಹನೇ ಮಾಡ್ತಾರೆ. ಹಾಗೆ ನಮ್ಮ ಅಂದ್ರೆ ಮೇಲು ಕೀಳು ಅನ್ನೋ ಮನೋಭಾವ ಇತ್ತು. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಮೇಲ್ ವ್ಯಕ್ತಿ ಇದ್ರೆ ಅವನು ಕೆಳವರ್ಗದವನು ಹೋಗ್ಬೇಕು ಅಂತಂದ್ರೆ ಅವನು ಬೊಗ್ಗಿ ನಡಿಬೇಕಾಗಿತ್ತು ಅಂತ ಸಂದರ್ಭ ಇತ್ತು. ಮತ್ತೆ ಅವರು ರೋಡಲ್ಲಿ ಉಗಿಯುವಾಗಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಅವರು ಕಂಠನ ಕತ್ತಿಗೆ ಕಟ್ಕೊಂಡು ಉಗಿಬೇಕಾಗಿತ್ತು ಅಂತ ಸಂದರ್ಭ ಇತ್ತು. ಅಂತದ್ದೆಲ್ಲ ಇವತ್ತು ನಿರ್ಮೂಲನೆ ಮಾಡಿ ಇವತ್ತು ಕೇರಳದಲ್ಲಿ ನಾವು ನೋಡ್ಬೋದು, ನಾರಾಯಣ ಗುರುಗಳನ್ನ ಒಬ್ಬ ವಿಶ್ವಮಾನವನಾಗಿ ಎಲ್ಲ ಇಡೀ ವಿಶ್ವದಲ್ಲೇ ಅವನ್ನ ನೆನೆಸ್ಕೋಬಹುದು ಅಂತ ಮಹಾನ್ ವ್ಯಕ್ತಿಯನ್ನ ಇವತ್ತು ನಾವು ಪೂಜಿಸ್ತಾ ಇದ್ದೀವಿ. ನನಗೆ ಮಾತನಾಡೋ ಅವಕಾಶ ಕೊಟ್ಟ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ.
ಧ್ವನಿ ಎತ್ತಿದ, ಯಾವುದೇ ರಕ್ತ ಕ್ರಾಂತಿಗಳಿಲ್ಲದೆ ತಮ್ಮ ಮಾತು ಹಾಗೂ ಬದ್ಧತೆಗಳ ಮೂಲಕ ಸಮಾಜದಲ್ಲಿದ್ದ ಮೇಲು ಕೀಳು ಎಂಬ ತಾರತಮ್ಯಗಳ ಅಂಧಕಾರವನ್ನು ಹೋಗಲಾಡಿಸಿ ಸಮಾನತೆಗಾಗಿ ಹೋರಾಡಿದ ಮಹಾನ್ ಸಂತ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ 171ನೇ ಜನ್ಮದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಅದರಿಂದ ಸಮಾನತೆಯ ಪರಿಕಲ್ಪನೆಯನ್ನ ಜನರಲ್ಲಿ ಬಿತ್ತಿ ಮಾನವರೆಲ್ಲರೂ ಕೂಡ ಒಂದೇ ಎಂಬ ವಿಶ್ವ ಮಾನವ ಸಂದೇಶವನ್ನ ಕೇರಳದಿಂದ ಆರಂಭಿಸಿ ದೇಶದಲ್ಲೇ ಅಲ್ಲದೆ ಇಡೀ ಪ್ರಪಂಚದಾದ್ಯಂತ ವಿಶ್ವ ಮಾನವ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ಇವತ್ತು ಸಮಾಜದಲ್ಲಿ ಇವತ್ತು ಪ್ರಮುಖ ಕಾಣಬಹುದು. ಬಂಧುಗಳೇ, ನಾರಾಯಣ ಗುರುವರು ಒಂದು ಜನಾಂಗದ ಗುರು ಅಲ್ಲ, ಇಡೀ ಮಾನವ ಜನಾಂಗದ ಗುರು ಅಂತಾನೆ ನಾವು ಹೇಳ್ತಕ್ಕಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವರು ತಮ್ಮ ಆಧ್ಯಾತ್ಮಿಕ ಚಿಂತನೆಯ ಮೂಲಕ ಮತಾಂತರವನ್ನು ತಪ್ಪಿಸಿ ಸಮಾನತೆಯನ್ನು ತರತಕ್ಕಂಥ ನಿಟ್ಟಿನಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿರ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಂಧುಗಳೇ, ನೋಡಿ, ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಇಡೀ ಮನುಕುಲಕ್ಕೆ ಸಾರಿದವರು ಸಂತ ಶ್ರೇಷ್ಠ ನಾರಾಯಣ ಗುರು. ನೋಡಿ, ಇಂದಿನ ಒಂದು ಸಮಾಜದಲ್ಲಿ ಧರ್ಮದ ಹೆಸರಿನಲ್ಲಿ ಜಾತಿಯ ವಿಷಭಾವನೆಗಳನ್ನು ಬಿತ್ತಿ ನಮ್ಮ ನಮ್ಮ ಧರ್ಮ, ನಮ್ಮ ಸಿದ್ಧಾಂತ, ನಮ್ಮ ಜಾತಿ ಎಂಬ ಮತ ಭ್ರಾಂತಿಯಿಂದ ನಾವು ಪರಸ್ಪರ ಹೊಡೆದಾಡ್ಕೊಳ್ತಿದ್ದೀವಿ. ಇಂಥ ಕಾಲಘಟ್ಟದಲ್ಲಿ ಅವರವರ ಆತ್ಮಸುಖಕ್ಕಾಗಿ ಗೈಯುವ ಕರ್ಮಗಳೆಲ್ಲವೂ ಕೂಡ ಮತ್ತೊಬ್ಬರ ಹಿತವನ್ನ ಕಾಪಾಡಲಿ ಎಂಬ.